ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ, because ನಾನು ಅಷ್ಟೊಂದು ಚೆನ್ನಾಗಿಲ್ಲ.
Mummy, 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 chocolate.
ಏನೇನಾಗ್ತಾ ಇದೆ ಅಂತ ನನಗೆ ಗೊತ್ತು. ಏನು Chocolate? ನನ್ನ ಮಗಂಗೆ ವಾಯ್ಸ್ ಎಲ್ಲ ಇದಾಗ್ಬಿಟ್ಟೈತೆ. ಬರೀ ತೋರಿಸ್ತೀನಿ ವಿಡಿಯೋದಲ್ಲಿ. ಓಹ್, ಹಾಯ್ ಮಾಡು.
Hi.
ಸಾಕು ಸಾಕು. ಸೊ ಪಾಪ ಅವನಿಗೆ ಕೋಲ್ಡ್ ಆಗಿಬಿಟ್ಟು ವಾಯ್ಸ್ ಎಲ್ಲ ಒಂಥರ ಚೇಂಜ್ ಆಗ್ಬಿಟ್ಟಿದೆ. ಅವನ ವಾಯ್ಸ್ ಅಲ್ವೇ ಅಲ್ಲ ಅಂತ ಅನ್ನಿಸ್ತಿದೆ, ಆ ಥರ ಆಗ್ಬಿಟ್ಟಿದೆ ಅಲ್ವಾ ಮಗನೇ? ಹೋಗು ಮುಖ ತೊಳ್ಕೊಂಬ, ಸುಸು ಮಾಡ್ಬಿಟ್ಟು ಮುಖ ತೊಳ್ಕೊಂಬ ಹೋಗು. ಸೊ ಈಗ ನಾನು ಟೀ ಮಾಡ್ತಾ ಇದ್ದೀನಿ. ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಏನೋ Ramya vlog ಮಾಡಲ್ಲ ಅಂತ ತುಂಬ ಜನ ಡೈಲಿ ವ್ಲಾಗ್ ಮಾಡಿ ಅಂತ ಹೇಳ್ತಿರ್ತಾರೆ. ಮಾರ್ನಿಂಗಿಂದ ಸೀರಿಯಸ್ಲಿ ಮಾಡೋದಕ್ಕೆ ಆಗಲ್ಲ. ಬೆಳಗ್ಗೆ ಒಂದು 7 ಗಂಟೆ ಆ ಥರ ಎದ್ದೆ. ಎದ್ದಿದ ತಕ್ಷಣ ಬ್ರಷ್ ಮಾಡಿಕೊಂಡು ಬ್ರೇಕ್ಫಾಸ್ಟ್. ನಮ್ಮಮ್ಮ ಪಾಪ ಹೇಗಿದ್ರೂ ಬೇಗನೆ ರೆಡಿ ಮಾಡಿರ್ತಾರೆ. 7:30 ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮುಗಿಸಿ ಅದಾದಮೇಲೆ ಮತ್ತೆ ನಿದ್ರೆ. ಯಪ್ಪ ದೇವ್ರೇ, ನಾನು ಇಷ್ಟು ನಿದ್ರೆ ಹಿಂಗೆ ನಿದ್ರೆ ಮಾಡೋದಾದರೆ ಪಾಪ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಮತ್ತು ಮನೆ ಕೆಲಸ ಅವರೇ ಮಾಡ್ಕೋಬೇಕು ಅಂತ ಇರುತ್ತೆ. ಅವರೆಲ್ಲ ಯಾವ ಥರ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ, ಬಟ್ ನನಗಂತೂ ಆಗ್ತಿಲ್ಲ. ಬೆಳಗ್ಗೆ ಸೀರಿಯಸ್ಲಿ ಇವತ್ತಿನ ನನ್ನ ರೂಟೀನ್ ಅದೇ ಆಗಿದ್ದು. ಬೆಳಗ್ಗೆ 7:30 ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ದೆ. ಮತ್ತೆ ಒಂದು 8:30, 8 ಗಂಟೆ 8:30ಗೆಲ್ಲ ಮತ್ತೆ ಮಲ್ಕೊಂಡೆ. ಅದಾದಮೇಲೆ ಒಂದು 9:30ಗೆದ್ದು ಸ್ವಲ್ಪ ನನ್ನ ವಿಡಿಯೋ ಎಡಿಟಿಂಗ್ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ವಿಡಿಯೋ ಅಪ್ಲೋಡ್ ಮಾಡಿ. ಅಥರ್ವಂಗೆ ಬೇರೆ ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಅವನು ಅಷ್ಟೊಂದು ಆರಾಮಿಲ್ಲ ಅಂತಂದರೆ ಮಮ್ಮಿ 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 ಅಂತ ಅಂತಲೇ ಇರ್ತಾನೆ. ಅವನಿಗೆ ಸ್ಯಾಟರ್ಡೆ ಸಂಡೇ ಸ್ಕೂಲ್ ಇರೋದಿಲ್ಲ, ಅದು ಬೇರೆ. ಅದ್ರ ಜೊತೆಗೆ ಅವ್ನಿಗೆ ಹುಷಾರಿಲ್ಲ ಅನ್ನೋದೊಂದು ಟೆನ್ಷನು. ಅದು ಹಾಕಿಸ್ಕೊಬೇಡ ಡ್ಯಾಡಿ ಹತ್ರ. ಅವ್ನ ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟೈತೆ, ಅದೊಂದು ಟೆನ್ಷನ್ ನನಗೆ. ಅದು ಬಿಟ್ಟರೆ ಫುಲ್ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತು. ಅದೇನು ನಾನು ಡಾಕ್ಟರ್ ಹತ್ರ ಹೇಳಿದೆ ಆಯಿತಾ, ನನಗೆ ಆ್ಯಕ್ಟಿವ್ ಆಗಿರೋದಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು. ಅವರು ಸ್ವಲ್ಪ ಡೋಸೇಜ್ ಕಡಿಮೆ ಮಾಡ್ತೀನಿ ಅಂದರು. ಅದು ಕಡಿಮೆ ಮಾಡಿದ್ದಾರೆ, ಬಟ್ ಸ್ಟಿಲ್ ನನಗೆ ಏನು ಮಾಡೋಕ್ಕೂ ಆಗಲ್ಲ. ಒಂಥರ ಹಿಂಗೆ ಅಂದರೆ ಬಾಯೆಲ್ಲ ಕಹಿ ಕಹಿ ಥರ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಮತ್ತು ನನ್ನ ಮುಖನೂ ನೀವು ನೋಡಿರ್ಬೋದು ಎಷ್ಟು ಚೇಂಜಸ್ ಕಾಣ್ತಿದೆ ಅಂತ. ಈವನ್ ಡಾಕ್ಟ್ರು ಕೂಡ ಹಾಗೆ ಅಂದರು, ತುಂಬ ಏನು ಚೇಂಜಸ್ ಅನಿಸ್ತಿದೆ ನಿಮ್ಮ ಫೇಸಲ್ಲಿ ಅಂತ ಅಂದ್ಬಿಟ್ಟು. ಸೊ ಏನಾಗ್ತಿದೆಯೋ ಏನೋ, ಏನು ಕೇರ್ ತೊಗೊಳೋದಕ್ಕೂ ಆಗ್ತಿಲ್ಲ. ಅದ್ರ ಜೊತೆಗೆ ಇನ್ನು ಕೂದಲಿಗೆ ಅದು ಎಣ್ಣೆ ತೋರಿಸಿ ಅದು ಎಷ್ಟು ದಿನ ಆಯಿತು, ಅದ್ರ ಬಗ್ಗೆನೂ ನಾನು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಬರೀ ಇದಾಗ್ಬಿಟ್ಟೈತೆ, ನಿದ್ರೆ ನಿದ್ರೆ ಸುಸ್ತು. ಯಪ್ಪ ನಂಗಂತೂ ಸಾಕಾಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಆಯಿತಾ, ಮಧ್ಯಾಹ್ನ ಮತ್ತೆ ಊಟ ಮಾಡಿದೆ, ಚೆನ್ನಾಗಿ ನಿದ್ರೆ ಮಾಡಿದೆ. ಎದ್ದಾದ್ಮೇಲೆ ಹಿಂಗೆ ಇದ್ದರೆ ಆಗಲ್ಲ ನಾನು, ಅಂದರೆ ಸುಸ್ತು ಸುಸ್ತು ಅಂದ್ಕೊಂಡು ಮೇ ಬಿ ಸ್ವಲ್ಪ ಡೈವರ್ಟ್ ಆದರೆ ನಾವು ಆ್ಯಕ್ಟಿವ್ ಆಗ್ತೀವೇನೋ ಅಂತ ಅಂದ್ಕೊಂಡು ನಾನೇ ಎದ್ದು ಬಂದೆ. ಯಾರೂ ಟೀ ಕೇಳಿಲ್ಲ ಇವತ್ತು ನನಗೆ, ನಾನೇ ಎದ್ದು ಬಂದೆ ಟೀ ಮಾಡೋಣ ಅಂತ. ಸೊ ಟೀ ರೆಡಿ ಆಗ್ತಾ ಇದೆ. ಇವತ್ತೆಲ್ಲ ಮಧ್ಯಾಹ್ನ ಊಟ ಮಾಡಿ ಎಲ್ಲರೂ ಮಲ್ಕೊಂಡಿದ್ವಿ. ಸೊ ಅಮ್ಮನೂ ಮಲ್ಕೊಂಡಿದ್ರು, ಶಿವನೂ ಮಲ್ಕೊಂಡಿದ್ದ, ಅಥರ್ವ ಮತ್ತು ನವೀನ್ ಕೂಡ ಸ್ವಲ್ಪ ರೆಸ್ಟ್ ಮಾಡಿದ್ರು. ಎಲ್ಲರೂ ಮಲಗಿದ್ರಲ್ಲ, ಈಗ ನಾನು ಎದ್ದು ಬಂದೆ, ಅಥರ್ವನು ಹಿಂದೆಗಡೆಯಿಂದನೇ ಎದ್ದು ಬಂದ. ಈಗ ನಾನು ಟೀ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ಟೀ ರೆಡಿ ಆಯಿತು. ಅದ್ರ ಜೊತೆಗೆ ಅದು ಇದು ತಿನ್ನಬೇಕು ಅನ್ಸೋದು ಬೇರೆ. ಇನ್ನು ಹೊರ್ಗಡೆದು ಏನೇ ತೊಗೊಂಡು ತಿಂದ್ರೂ ಆಗಲ್ಲ, ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ನನಗೆ. ಒಂಥರ ವಾಕರ್ಕೆ ಬರುತ್ತೆ, ವಾಮಿಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನೇ ಏನಾದರೂ ನನಗೂ ಒಂದು ಇದಾಗಬೇಕು, ಏನು ಟೈಮ್ ಕಳಿಬೇಕು. ಅದ್ರ ಜೊತೆಗೆ ನನಗೊಂದು ಇಷ್ಟ ಆಗೋದೇನಾದರೂ, ನನ್ನ ಲಿಸ್ಟೇ ಇದೆ ಹೇಳಿದ್ನಲ್ಲ, ನಂಗೆ ಲಿಸ್ಟೇ ಇದೆ ಏನೇನು ತಿನ್ನಬೇಕು ಅನಿಸುತ್ತೆ. ಪೊಂಗಲ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು, ವಾಂಗಿಬಾತ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು, ಅದಾದಮೇಲೆ ರೆಡ್ ಟೊಮ್ಯಾಟೊ ಬಾತ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಯಪ್ಪಾ ಎಷ್ಟೊಂದು ಇದೇನು ಅಲ್ಲಿ ಯಾವಾಗಲೂ ಏನಾದರೂ ತಿನ್ಬೇಕಂತ ಅನಿಸ್ತಿರುತ್ತೆ. ಮೇ ಬಿ ಇವಾಗ ಇದೊಂದು ರೀಸನ್ ಅನಿಸುತ್ತೆ. ಸೊ ಈಗ ನನಗೆ ಸದ್ಯಕ್ಕೆ ವಾಂಗಿಬಾತ್ ತಿನ್ಬೇಕಂತ ಅನಿಸುತ್ತೆ, ಅದಕ್ಕೆ ನಾನೇ ಮಾಡೋಣ. ಅದರಲ್ಲೂ ದಮ್ ವಾಂಗಿಬಾತ್ ಅಂದರೆ ಹುಳಿ ಮಾಡಿ ಕಲಸೋದಲ್ಲ, ನಾವು ಕುಕ್ಕರಲ್ಲಿ ಮಾಡ್ತೀವಿ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ನಂಗೆ ಇಷ್ಟ. ಮದುವೆ ಮನೇಲಿ ವಾಂಗಿಬಾತ್ ಮಾಡ್ತಾರೆ ನೋಡಿ, ಆ ಥರದ್ದು ನಂಗೆ ಇಷ್ಟ ಆಗುತ್ತೆ. ಅದಕ್ಕೆ ಆ ಥರ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ಇತ್ತು ಇದರಲ್ಲಿ, ಅದನ್ನೇ ಹಾಕಿದ್ದೀನಿ, ಸ್ವಲ್ಪ ಕಟ್ ಮಾಡ್ಕೋಬೇಕು. ಸೊ ಆ ಥರ ವಾಂಗಿಬಾತ್ ತಿನ್ಬೇಕಂತ ಅನ್ನಿಸ್ತಿದೆ. ಚೆನ್ನಾಗಿರುತ್ತೆ ಅದು, ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕೆ ಈಗ ಟೀ ಮಾಡಿಕೊಟ್ಬಿಟ್ಟು ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಂಗೆ ಬೇಳೆ ಸಾರು ಅನ್ನ ಇದೆಲ್ಲ ತಿನ್ನೋಕೆ ಇಂಟ್ರೆಸ್ಟೇ ಇಲ್ಲ. ಸೊ ಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ವಾಂಗಿಬಾತ್. ಅಪ್ಪು ವಾಂಗಿಬಾತ್ ತಿಂತೀಯಾ?
Oh no.
ಯಾಕೆ?
Oh no.
ಯಾಕೆ? ಓ ನೋ ಅಂತೆ.
Oh no.
ಕಾಣಿಸ್ತಾನೆ ಇಲ್ಲ ಅಥರ್ವ ನೀನು.
Are you
ನಂದು ಟ್ರೈಪಾಡ್ ಎಲ್ಲ ಏನು ಅಲ್ಲಿ ನಮ್ಮನೆಯಲ್ಲೇ ಇದೆ ಅಲ್ವಾ, ಸ್ವಲ್ಪ ನನಗೆ ಸ್ಟ್ಯಾಂಡ್ ಎಲ್ಲ ಇಟ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ? ಅಲ್ವಾ?
ಅಮ್ಮ
ಅದು ಆಟ ಆಡ್ಕೊಂಡು ಹೋಗ್ತಾನೆ ಅವನು. ಪಾಪ ನನಗೆ ಒಂದು ವಾಯ್ಸ್ ಕೇಳೋಕ್ಕೆ ಬೇಜಾರಿವತ್ತು, ಅಷ್ಟು ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ನಾವು ಹೆಂಗೋ ಹೋದರೆ, ನಾವೇನಾದರೂ ಹುಷಾರು ತಪ್ಪಿದ್ರೆ ಹೆಂಗೋ ನಡ್ಕೊಂಡು ಮಲ್ಕೊಂಡು ಏನೋ ಇದು ಮಾಡ್ಬೋದು. ಮಕ್ಕಳು ಹುಷಾರು ತಪ್ಪಿಟ್ರೆ ಅಪ್ಪ ಆಗಲ್ಲ, ಮನ್ಸಿಗೆ ಒಂಥರ ನಮಗೆ ಸಮಾಧಾನನೇ ಇರಲ್ಲ. ಅಮ್ಮ ಇದು ಯಾವುದೋ ಬಟ್ಟೆ ಬೇರೆ ಮೇಲೆ ಇಟ್ಟವ್ರೆ, ಒಳ್ಳೆ ನಾನು ನೋಡೇ ಇಲ್ಲ, ಅದು ಒಳ್ಳೆ ಹಂಗೆ ಕಾಣ್ತೈತದು. It happens, ಮನೆ ಅಂದಮೇಲೆ ಹಿಂಗೆಲ್ಲ ಇದ್ದೇ ಇರುತ್ತಲ್ವ, ಯಾವಾಗಲೂ ಏನೂ ಇದಾಗಿರಲ್ಲ.
ಡ್ಯಾಡಿ ಬಾ ಡ್ಯಾಡಿ ಬಾ ಅಂತ ಕರ್ಕೊಂಡು ಬಂದ, ಏನು ಸಮಾಚಾರ?
ಏನು ವಿಷಯ? ಗುಣ, ನಿನ್ನ ಹೆಸರು ಯಾರು ಕೇಳಿದ್ರು ಈಗ? ಹೆಸರು ಯಾರು ಕೇಳಿದ್ರು ಅಥರ್ವ?
ನನಗೆ ಸಿರಪ್ಗಳು ಹಾಕಬೇಕು, ಕೆಮ್ಮದು ತರಬೇಕು. ನಿನ್ನೆ ಕೆಮ್ಮಿರಲಿಲ್ಲ ಡಾಕ್ಟ್ರ್ ತೋರಿಸಿದಾಗ.
ಇವ್ರು ಹೆಂಗೆ ಅಂದರೆ, ನಾನು ಹೋಗಿದ್ದೀನಿ, ನನಗೆ ಇಮಿಡಿಯೇಟಾಗಿ ಕರೆದ್ಬಿಟ್ರು. ಇವನನ್ನು ಕರ್ಕೊಂಡು ಬಂದು ನನಗೂ ಈ ಕಡೆ ಕರೆದ್ಬಿಟ್ರು. ನಾನು ಆ ಕಡೆ ಹೋಗಿದ್ದೀನಿ, ಬರೀ ನೀಟಾಗಿ ತೋರಿಸೇ ಇಲ್ಲ ನವೀನ್, ಏನೇನಿದೆ ಅಂತ ಎಲ್ಲ ಹೇಳೇ ಇಲ್ಲ ಕರೆಕ್ಟಾಗಿ. ಕೆಮ್ಮಿರೋದೇ ಹೇಳಿಲ್ಲ ಅಲ್ಲಿ, ಅಷ್ಟರ ಮಟ್ಟಕ್ಕೆ ಕೆಮ್ತಾನೆ, ಕಫ ಆಗೈತೆ ಅವನಿಗೆ. ನನಗೆ ಬದನೆಕಾಯಿ ತಂದ್ಕೊಡಿ ಅಂಗಡಿಯಿಂದ. ಮತ್ತು ವಾಂಗಿಬಾತ್ ಪೌಡರ್ ನಮ್ಮ ಮನೇಲೇ ತುಂಬ ದಿನದಿಂದ ಅಲ್ಲೇ ಇಟ್ಬಿಟ್ಟಿದ್ದೀನಿ, ಅದನ್ನೇ ತಗೊಂಡು.
ಆಮೇಲೆ
Oh no.
Vangibath powder.
Tea tea tea.
ಸಕ್ಕರೆ ಹಾಕಿದ್ರಲ್ಲ.
ಸಕ್ಕರೆ. ಸಕ್ಕರೆ ಟೀ. ಟೀಗೆ ಸಕ್ಕರೆ ಹಾಕ್ತೆ, ಇನ್ನೇನು ಹಾಕ್ತಾರೆ ಅಥರ್ವ?
ಕೊಳ್ಳು ಮರಿ ಕೊಳ್ಳು. ಆಮೇಲೆ
ತಗೊಳ್ಳಿ, ಫ್ರಿಜ್ಜಲ್ಲಿ ಇಟ್ಬಿಡಿ.
ಟೀ ಪೌಡರ್.
ಫ್ರಿಜ್ಜಲ್ಲಿ ಇಟ್ಬಿಡಿ. ಇದು ಹಾಲು.
ಸಕ್ಕರೆ.
ಹಾಲು.
ಹಾಲು.
3 ಮೆಂಬರ್ಸ್ ಅಷ್ಟೇ ಕುಡಿಯೋದು.
Oh no. Oh no. Oh no. Sakati. Why you?
ಆ ಕಡೆ ಹೋಗು ಅಥರ್ವ. ಟೀ ಬೇಕಾ? ಸುಟ್ಟ ಟೀ ಸುಡುತ್ತೆ. ನೀನು ಹೆಂಗಿಟ್ಕೋತೀಯ ನೋಡಿ, ಇಲ್ಲಿ ಬಿಸಿ ಬಿಸಿ ಹೊಗೆ ಬರ್ತಾ ಇದೆ ನೋಡು. ಸುಟ್ಟ. ಈಗ Naveen ಬದನೆಕಾಯಿ ಎಲ್ಲ ತರೋದಿಕ್ಕೆ ಹೋದ್ರು. ಅವ್ರು ಬರೋಷ್ಟ್ರಲ್ಲಿ ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ, ಏನಾದರೂ ತಿನ್ನಲೇಬೇಕು. ಅದಕ್ಕೆ ನಮ್ಮ ಅಮ್ಮಂಗೆ ಹೇಳ್ದೆ ನಂಗೆ ತುಂಬ ಹೊಟ್ಟೆ ಹಸಿತೈತೆ ಅಂತ. ಅದಕ್ಕೆ ದೋಸೆ ಇಟ್ಟಿದೆ, ಈರುಳ್ಳಿ ದೋಸೆ ಹಾಕು ಅಂತ ಅಂದರು. ನಾನು ಈರುಳ್ಳಿ ಕಟ್ ಮಾಡಿಕೊಡ್ತೀನಿ. ಒಂದೇ ಸಾಕಾ?
ಹ್ಞೂ, ಒಂದು ಎರಡು ಕಟ್ ಮಾಡು.
ನಮ್ಮಮ್ಮ ಈರುಳ್ಳಿ ದೋಸೆ ಮಾಡ್ಕೊಂಡು ತಿನ್ನು ಅಂದರು, ಮಾಡ್ಕೊಡ್ತೀನಿ ಅಂತ ಅನ್ಲಿಲ್ಲ.
ಈರುಳ್ಳಿ ಬೆಳ್ಳುಳ್ಳಿ ಖಾಲಿ ಆಗವೆ ಬೆಳ್ಳುಳ್ಳಿ. ಶಿವು,
ನಾನು ಏ ಅಮ್ಮ ಎದ್ದೇಳಮ್ಮ, ನನಗೂ ಬೋರ್ ಆಗ್ತಿದೆ ಅಂತ ಎಬ್ಬಿಸ್ದೆ, ಮಲ್ಕೊಂಡಿದ್ರು ಅವ್ರಿನ್ನು.
ಬಾ. ಈರುಳ್ಳಿ ಬೆಳ್ಳುಳ್ಳಿ ತಗಬಾ ಬರ್ಬೇಕಾದ್ರೆ.
ಸೊ ಈಗ ನಾನು ಈರುಳ್ಳಿನ ಕಟ್ ಮಾಡಬೇಕು. ಚಾಕು ಸಿಕ್ತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿದೆ ನನಗೆ.
ಬೆಳ್ಳುಳ್ಳಿ ಈರುಳ್ಳಿ ಸಿಕ್ಕರೆ ತಗೋಬಾ ಅಂದೆ. ಲೇ, ಪಾತ್ರೆ ಒರೆಸು, ಬಟ್ಟೆ. ಅದೇ
ನೀನು ಅದನ್ನು ಇದ್ರ ಮೇಲೆ ಇಡು. ನಾನು ಯಾವುದಕ್ಕೂ ಏನು ಬಳಸಿಲ್ಲ, ಇದ್ರ ಮೇಲೆ ಇಟ್ಟಿದ್ದಲ್ಲ, ಕ್ಯಾನ್ ಮೇಲೆ. ನಾನು ವಿಡಿಯೋ ಆನ್ ಮಾಡ್ಕೊಂಡು ಫುಲ್ಲು.
ಪಾತ್ರೆ ತೊಳೆಯೋಕ್ಕೆ ಒರ್ಸಕ್ಕೆ ಇಟ್ಟಿದ್ದೀನಿ.
ಅಂದರೆ ಪಾತ್ರೆ ತೊಳೆದಾದ್ಮೇಲೆ ಅದು ನೀರಿರುತ್ತಲ್ವಾ ಅಮ್ಮ, ನೀನು ಮತ್ತೆ ಅಲ್ಲೇ ಇಡ್ತೀಯಲ್ಲಮ್ಮ. ವೀಡಿಯೋಗೆ ಎಷ್ಟು ಅಸಹ್ಯವಾಗಿ ಕಾಣುತ್ತೆ. ನೀನು ತಗೊಬಂದ ಬಟ್ಟೆಲ್ಲ ಅಲ್ಲೇ ಇಡ್ತೀಯ.
ಪಾತ್ರೆ ಒರೆಸು. ಇದು ಅಂತ ತೋರಿಸ್ತೀಯಾ?
ಕತೆ ಬಾ ಇಲ್ಲಿ ಇದು ಮಾಡು. ಆಯ್ತಲ್ಲ, ನನಗೆ ನನ್ನ ಕಷ್ಟ ಯಾರಿಗೂ ಅರ್ಥನೇ ಆಯ್ತಿಲ್ಲ ಗುರು. ಸ್ವಿಗ್ಗಿಲಿ ಏನಾದರೂ ಆರ್ಡರ್ ಮಾಡೋಣ ಅಂತ ಅಂದರೆ ನನಗೆ ಆಗದೇ ಇಲ್ಲ ಹೊರ್ಗಡೆ ಫುಡ್ಡು. ಯಪ್ಪ ದೇವ್ರೆ, ಹೆಂಗಾಗ್ಬಿಡುತ್ತೆ ಗೊತ್ತಾ? ಇನ್ನು ಇವ್ರು ಇದನ್ನೆಲ್ಲ ತಗೊಬಂದು ನಾನು ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ವಾಂಗಿಬಾತ್ ಮಾಡೋಷ್ಟರಲ್ಲಿ ಇನ್ನೂ 1 ಅವರ್ ಆದರೂ ಬೇಕು. ಅವ್ರ ಅಂಗಡಿಗೆ ಹೋಗಿ ಬಂದು ನಾನು ಅದಕ್ಕೆಲ್ಲ ಹೆಚ್ಚಿಟ್ಕೊಂಡು ಮಾಡೋಕ್ಕೆ. ಸೊ ಅದಕ್ಕೆ ಅಲ್ಲಿ ತನಕ ನನಗೆ ಆಯ್ತಾ ಇಲ್ಲ, ಹೊಟ್ಟೆ ಹಸ್ವಾಗ್ತಿದೆ. ದೋಸೆ ಹಾಕು ಅಂತ ನಮ್ಮಮ್ಮ ಅಂದರು. ಸೊ ನಾನು ಈರುಳ್ಳಿ ಕಟ್ ಮಾಡಿಕೊಡ್ತಿದ್ದೀನಿ, ನಮ್ಮಮ್ಮ ದೋಸೆ ಹಾಕ್ಕೊಡ್ತಾರೆ ಈಗ.
ಅಪ್ಪ, ಏನು ಜಗತ್ತಲ್ಲಿ ಯಾರು ಪ್ರೆಗ್ನೆಂಟ್ ಆಗೇ ಇಲ್ಲ, ಇವಳೇ ಆಗಿರೋದು ಅಂತ ಅನ್ಕೊಂಡು. ಕೆಲವ್ರು ಹಂಗೆ, ಕೆಲವ್ರು ಹಂಗೆ ಅನ್ಸ್ತಿರುತ್ತೆ, ಏನು ಇಷ್ಟೊಂದು ಓವರಾಗಿ ಆಡ್ತಾಳೆ ಅಂತ. ಅಮ್ಮ, ಆದ್ರೂ ನಾನು ಅಥರ್ವನ್ ಪ್ರೆಗ್ನೆನ್ಸಿಗಿಂತ ಇವಾಗ ಜಾಸ್ತಿ ಸಫರ್ ಮಾಡ್ತಿದ್ದೀನಿ ತಾನೆ. ಅಂದರೆ ನಿದ್ರೆ, ಒಂಥರ ಹಸ್ವಾಗೋದು, ಅದು ಮೇ ಬಿ ಮರ್ತೋಗಿದ್ದೀನೋ ಅಥರ್ವಂದ್ರಲ್ಲಿ ಹೆಂಗಿತ್ತು ಏನು ಅಂತ, ಅದು ಏನು ಕತೆನೋ ಗೊತ್ತಿಲ್ಲ. ಸ್ವೀಟು ಖಾರ ಅಂತ ಅಲ್ಲ, ಎಲ್ಲ ತಿಂತಾ ಇದ್ದೀನಿ. ಕೆಲವ್ರು ಹೇಳ್ತಾರಲ್ವಾ ಏನಂತ, ಹುಳಿ ಮತ್ತು ಉಪ್ಪು ಖಾರ ಅದೆಲ್ಲ ತಿನ್ನಬೇಕು ಅನ್ಸಿದ್ರೆ ಬಾಯ್ ಬೇಬಿ, ಸ್ವೀಟ್ಸ್ ತಿನ್ನಬೇಕು ಅನ್ಸಿದ್ರೆ ಗರ್ಲ್ ಬೇಬಿ ಅಂತ. ನನಗೆ ಎಲ್ಲನೂ ತಿನ್ನಬೇಕು ಅನಿಸ್ತು.
ಒಂದು ಗಂಡು ಒಂದು ಹೆಣ್ಣು ಹಂಗಾದ್ರೆ.
ಹ್ಞೂ, ಅಲ್ಲ, ಆಲ್ರೆಡಿ ಸ್ಕ್ಯಾನಿಂಗಲ್ಲಿ ಗೊತ್ತಾಗಿದೆ ಒಂದೇ ಬೇಬಿ ಅಂತ.
ಶಿವು.
ಒಂದು ಗಂಡು ಒಂದು ಹೆಣ್ಣು ಹಂಗಾದ್ರೆ ಅಂತ.
ಬರ್ಬೇಕಾದ್ರೆ ಬೆಳ್ಳುಳ್ಳಿ ಈರುಳ್ಳಿ ತಗೋಬಪ್ಪ.
ಈಗ ಹೊರಗಡೆ ಹೊರಟ ನೀನು?
ಎತ್ಕವ ಈರುಳ್ಳಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಖಾಲಿ ಆಗ. ಟೊಮೊಟೊ ಸಿಕ್ಕರೆ ತಗೋಬ.
ಸಿಗದೆ ಏನಮ್ಮ, ಸಿಕ್ಕಿದ್ರೆ ಸಿಕ್ಕಿದ್ರೆ ಅಂತೀಯಲ್ಲ. ಅಂಗಡಿಗೆ ಹೋದ್ರೆ ಅಲ್ಲ ಎತ್ಕಬಾ ಅಂತೀಯ, ತಗೋಬಾ ಅನ್ನು.
ಟೊಮಾಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಇವೆಲ್ಲ ಮನೆ ಬೇಯಿಸಿ ಸೆಟ್ಟು. ಏನಾದ್ರು ತರಕಾರಿ ಇದ್ರೆ ತರಕಾರಿ.
ಒಂದೇ ಒಂದು ದೋಸೆ ಹಾಕಮ್ಮ ನನಗೆ ನೀಟಾಗಿ. ಈರುಳ್ಳಿ ಕಟ್ ಮಾಡೋಕೆ ನಂಗೆ ಜಾಸ್ತಿ ಆಗಲ್ಲ.
ನೀನೇನು ತಿಂತೀಯ ಶಿವ ದೋಸೆ?
ಮಧ್ಯಾಹ್ನ ಸಾಕು, ಸ್ಯಾಟಿಸ್ಫೈ ಆಗುತ್ತೆ.
ಏನು ತಿಂದೆ ಮಧ್ಯಾಹ್ನ ಅಷ್ಟೊಂದು ಸ್ಯಾಟಿಸ್ಫೈ ಆಗೋ ಥರ? ಬೇಳೆ ಸಾರು.
ಸಾರು ಒಂಚೂರು ರೈಸ್ ಇದು ಸಾಲ್ಟ್ ಕಡಿಮೆ ಐತೆ, ನಾ ಹಾಕಿ ಬೇಯಿಸಿದೆ ಸಾರನ್ನ. ಒಳ್ಳೆ ಮಾವಿನ ತಗೊಬಂದಿದ್ವಲ್ಲ.
ಮಲ್ಲಿಕಾ ಅಪ್ಪ, ಏನು ಸ್ವೀಟ್, ಶುಗರ್ ಇರೋರಂತೂ ತಿನ್ನಂಗಿಲ್ಲ ಅದನ್ನು, ಅಷ್ಟು ಸ್ವೀಟ್ ಇರುತ್ತೆ ಅದು.
ಈ
ಸಕ್ಕತ್ತಾಗಿತ್ತು ತಂದಿದ್ದು.
ಸಖತ್ತಾಗಿತ್ತು.
Naveen ಕೂಡ ಅದನ್ನೇ ತಗೊಬಂದಿದ್ರು ಆಯ್ತಾ, ಬಟ್ ಅವ್ರು ತಂದಿದ್ದು ಇಷ್ಟೊಂದು ಸ್ವೀಟ್ ಇರಲಿಲ್ಲ.
ಸಿಟಿಲಿ ತಗೊಬಂದ್ವಲ್ಲ, ಒಳ್ಳೆ ದಪ್ಪಕ್ಕಿತ್ತು.
ಸೀಸನ್ ಮುಗಿಯೋವರೆಗೂ
ಯಪ್ಪ ಕುಯ್ ಕೊಡ್ತೀನಿ ತಗೊಳ್ಳಿ ತಗೊಳ್ಳಿ ಕುಯ್ ಕೊಡ್ತೀನಿ ಬೇಕಾರೆ ಅಂತಿದ್ರು.
ಫುಲ್ಲು ಮಲ್ಲಿಕಾ ಮಾವಿನ ಹಣ್ಣು ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ.
ಆಮೇಲೆ
ಯಪ್ಪ, ಎಷ್ಟು ತಿಂದರೂ ತಿಂತಾನೆ ಇರಬೇಕು ಅಂತ ಅನ್ಸುತ್ತೆ.
ತರಕಾರಿ ಸಾರಿಗೆನೆ ಒಂದು 2 ಸ್ಪೂನ್ ತುಪ್ಪ ಹಾಕಿದೆ, ಖುಷಿಯಾಗಿ ಊಟ ಮಾಡ್ಕೊಂಡ್ರು.
ಇಲ್ಲಿ ಚಟ್ನಿ ಬೆಳಿಗ್ಗೆ ಇದು ಇಡ್ಲಿಗೆ ಮಾಡಿದ್ದಲ್ಲ, ಖಾಲಿ.
ನೋಡು ಹುಳಿ ಬಂದ್ರೆ ಚೆನ್ನಾಗಿದ್ದು ಹಾಕೊಂಡ್ರು.
ಬೇಡ.
ಇಲ್ಲಾಂದ್ರೆ ಮಸೊಪ್ಪು ಸಾರು ಹಚ್ಕೊತೀನಿ ನಾನು. ಮಸೊಪ್ಪು ಸಾರಲ್ಲೇ ಊಟ ಮಾಡಿದೆ.
ಮಸೊಪ್ಪು ಸಾರು ಇದೆ ಅಲ್ವಾ?
ಸಾರಿಗೆ ಹಚ್ಕೊ ಊಟ ಮಾಡಿದೆ. ಮಸೊಪ್ಪು ಸಾರು ಹಾಕೊಂಡು ಊಟ ಮಾಡಿದೆ ನಾನು. ಅದು ಚೆನ್ನಾಗಿತ್ತು ಅನ್ನ ಸಾರು ಎಲ್ಲ ಬೇಯ್ತಾ ಬೇಯ್ತಾ ಒಂಥರ ರುಚಿ ಕೊಟ್ಟು ಚೆನ್ನಾಗಿ ಸಾರು.
ರಾತ್ರಿ ಮಾಡಿದ ಸಾರೆಲ್ಲ ಮಧ್ಯಾಹ್ನಕ್ಕೆ ನಮ್ಮಮ್ಮ ಸಮರ್ಥಿಸ್ಕೋಬೇಕಲ್ಲ, ಸಖತ್ತಾಗಿತ್ತು ಸಖತ್ತಾಗಿತ್ತು ಅಂತ.
ಎತ್ತದ ನೋಡೋದ ಫಸ್ಟ್ ಇಡ್ಲಿಗೆ ಕಲಸಿದೆ.
ಅಮ್ಮ ಮಂದಕ್ಕೆ ಇರಲಿ, ಇದ್ರ ಮೇಲೆ ಈರುಳ್ಳಿ ಹಾಕೋಣ. ನಾ ನಗುವೆ ನಗುತ್ತಾ ಇರುವೆ ಲಿರಿಕ್ ಗೊತ್ತಿಲ್ಲ ಅಂದಾಗ ಅಂದ್ಬಿಡೋದು.
ಹಾಕಣ.
ಸಾಕಲ್ವಾ?
ಇನ್ನೊಂದು ದೋಸೆ ಇರ್ಲು.
ಸಾಕು ಬಿಡು. ಹತ್ತು ಬಿಡಲೇನು ಬೇಡ, ತುಪ್ಪ ನಾನೇ ಸೈಡಲ್ಲಿ ಹಾಕ್ಕೊಂತೀನಿ.
ತುಪ್ಪ ಹಾಕಣ ಮೇಲೆ.
ಚಟ್ನಿ ಇದ್ದರೆ ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನೀಗ ಮಸ್ಸೊಪ್ಪು ಸಾರು ಜೊತೆ ತಿಂತಾ ಇದ್ದೀನಿ. ಏನಿದೆ ಅದನ್ನು ತಿನ್ನಬೇಕಲ್ಲ.
ಸೊ ಈರುಳ್ಳಿ ದೋಸೆ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಸೊಪ್ಪು ಸಾರಿತ್ತು, ಆ ಸಾಂಬಾರು ಜೊತೆನೇ ತಿನ್ನೋಣ ಅಂತ ತಿಂತಾಯಿದ್ದೀನಿ.
ಏನು ಮಾಡಿದ್ದೀರಾ?
ಸಾಕು ನಂಗೆ ಇದೊಂದೇ.
ನಿನ್ನ ಮಗ ತಿನ್ಸು.
ಅವ್ನು ಬಿಸ್ಕೆಟ್ ತಿಂತವನಲ್ಲ,
ಪಾಪು, ಯಾಕೆ ಬಿಸ್ಕೆಟ್ ತಿಂತಾ ಇದ್ದೀರಾ?
ತಿನ್ಸು ಇದು ಹೆಂಗಾರೆ.
ಸಾಕಾಗುತ್ತೆ ಇಷ್ಟೆ. ನೀನೇ ತಿನ್ಕಮ್ಮ, ಬೇಡಮ್ಮ ಸಾಕು.
ತಿಂತೀಯಪ್ಪ?
ನಂಗೆ ಬೇಡಿ, ನಮಗೂ ದೋಸೆಗೂ ಆಗಿ ಬರಲ್ಲ.
ಆ್ಯಕ್ಚುಲಿ ಸಾಂಬಾರು ಜೊತೆಗಿಂತ ಬರೀ ಹಂಗೆ ತುಪ್ಪ ಹಾಕ್ಕೊಂಡು ತಿಂದ್ರೇ ಚೆನ್ನಾಗಿದೆ.
ಶಿವು.
ಫುಲ್ ಹೊಟ್ಟೆ ಹಸಿತೋಯ್ತು ನನಗೆ. ನೀನು ತಂದು ನಾನು ಮಾಡೋ ತನಕ
ಸೊ ಈಗ ಪ್ಲ್ಯಾನ್ ಚೇಂಜ್ ಆಯ್ತಾ?
I can't wait ಅಂತ ಇರೋ ದೋಸೆ ಹಿಟ್ಟಿಗೆ ಈರುಳ್ಳಿ ಹಾಕಿಸ್ಕೊಂಡು.
ಈರುಳ್ಳಿ ದೋಸೆ ಆಗೋಯ್ತು. ಈಗ ಮತ್ತೆ ವಾಂಗಿಬಾತ್ ಪ್ರೋಗ್ರಾಮ್ ರಾತ್ರಿಗಾ?
ಅಥರ್ವಾ,
ಲೇ, ನಿನ್ನ ಅದನ್ನು ತಿನ್ನಿಸ್ಬಿಡೆ.
ಅಯ್ಯೋ ಅವ್ನು ಬಿಸ್ಕೆಟ್ ತಿಂತವನೆ, ಎಲ್ಲಿ ತಿಂತಾನೆ?
ಈಗ ನಾನು ತಿಂದು ಸ್ವಲ್ಪ ಹೊತ್ತು ಸಮಾಧಾನ ಆಯಿತು. ಅದಾದಮೇಲೆ ಈಗ ವಾಂಗಿಬಾತ್ ಮಾಡ್ಕೊಳ್ಳೋಣ. ನಾನು ಒಬ್ಬಳಿಗೆ ಮಾಡ್ಕೊತಿರೋದು, ಯಾರಿಗೂ ತಿನ್ನೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ವಾಂಗಿಬಾತ್ ತಿಂತೀರಾ ಅಂತ ಅಂದರೆ ಯಾರು ಇಷ್ಟೊತ್ತಲ್ಲಿ ತಿಂತಾರೆ, ನಾವು ಅನ್ನ ಸಾಂಬಾರು ತಿಂತೀವಿ ಅಂತ ಹೇಳಿದ್ರು. ಸೊ ನಾನು ಒಂದೇ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡು ನಾನು ಒಬ್ಳಿಗೆ ಆಗೋಷ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತೆ, ತುಪ್ಪ ಹಾಕ್ತೆ, ಅದಕ್ಕೆ ಒಂದೇ ಒಂದು ಚಕ್ಕೆ, ಲವಂಗ ಮತ್ತು ಏನು ಏಲಕ್ಕಿ ಮತ್ತು ಪಲಾವ್ ಎಲೆ ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು. ಅದರಲ್ಲೂ ನಾವು ಕಮ್ಮಿ ಕ್ವಾಂಟಿಟಿ ಮಾಡ್ತಿದ್ವಿ ಅಂತ ಅಂದಾಗಂತೂ ತುಂಬ ಫಾಸ್ಟಾಗೇ ಆಗುತ್ತೆ. ಅದಾದಮೇಲೆ ನಾವು ಇದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಯಾವುದೂ ಇಲ್ಲ, ಬಟಾಣಿನ ಹಸಿ ಬಟಾಣಿ ಇರಲಿಲ್ಲ, ಇನ್ನೂ ಬಟಾಣಿನ ನೆನೆಸ್ಬೇಕಿತ್ತು. ಸೊ ಮುಂಚೆನೇ ಪ್ಲ್ಯಾನ್ ಇದ್ದಿದ್ದರೆ ನೆನೆಸ್ಬೋದಿತ್ತು, ಅದು ಇಲ್ಲ. ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಬೇಕು, ಚೆನ್ನಾಗಿರುತ್ತೆ. ಆದರೆ ನಾನು ಅದನ್ನೇನು ಹಾಕ್ಕೊತಿಲ್ಲ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಟೊಮ್ಯಾಟೊ. ಸೊ ನಾವು ಟೊಮ್ಯಾಟೊನೇ ಜಾಸ್ತಿ ಯೂಸ್ ಮಾಡಿಕೊಂಡ್ರೆ ಹುಣಸೆ ಹುಳಿ ಬಿಡೋ ಅವಶ್ಯಕತೆ ಇರಲ್ಲ. ಸೊ ಹಾಗೆಯೇ ಮಾಡ್ಬೋದು. ಈಗ ನಾನು ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ಸೊ ನಂದು ಕೆಲವೊಂದೊಂದು ಕ್ಲಿಪ್ಪಿಂಗ್ಸ್ ನಾನು ರೆಸಿಪಿನ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಏನು ಮಾಡಿಲ್ಲ, ಹಾಗೆ ಜನರಲಾಗಿ ನಾನು ಕ್ಯಾಮ್ರಾನ, I mean mobile ಇಟ್ಬಿಟ್ಟು ಹಾಗೆ ಮಾಡ್ತಾಯಿದ್ದೆ. ಕೆಲವೊಂದು ಕ್ಲಿಪ್ಪಿಂಗು ಮಿಸ್ ಆಗಿದೆ. ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಹಾಗೆ ತೊಳೆದಿಟ್ಕೊಂಡಿರೋ ಅಂಥ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚಿಕ್ಕ ಚಿಕ್ಕದಾಗಿ, ಅದನ್ನ ಅಂದರೆ ತೀರಾ ಚಿಕ್ಕದಾಗಿ ಕಟ್ ಮಾಡಿಬಿಟ್ರೆ ಅದು ನಮಗೆ ಬಾಯಿಗೇ ಸಿಗಲ್ಲ. ಸೊ ಸ್ವಲ್ಪ ಬಾಯಿಗೆ ಸಿಗಬೇಕು ಆ ಥರ ಕಟ್ ಮಾಡಿ ಇರೋವಂಥ ಬಿಳಿ ಬದನೆಕಾಯಿ ಅಂತ ಹೇಳಿ ಹಸಿರು ಕಲರ್ದು. ಸೊ ಅದನ್ನು ಹಾಕ್ಬಿಟ್ಟು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಲೆ ಅದು ಚೆನ್ನಾಗಿ ಬೇಯಬೇಕು. ಆ ಥರ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ನಾವು ವಾಂಗಿಬಾತ್ ಪೌಡರು ಮತ್ತು ಅಚ್ಕಾರದ ಪುಡಿ ಅದೆರಡನ್ನು ಕ್ವಾಂಟಿಟಿ ನಮಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿಕೊಂಡು ಆ ಎರಡು ಪೌಡರ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು. ನಾನೇನೋ ಒಂದೇ ಗ್ಲಾಸ್ ಅಲ್ವಾ, ಅದು ನಾನು ಒಬ್ಳಿಗೆ ಮಾಡ್ಕೊತಿರೋದು ಅಂತ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಹೆವಿ ಮಸಾಲೆ ಮಸಾಲೆ ಥರ ಆದ್ರೂ ನನಗೆ ಜಾಸ್ತಿ ತಿನ್ನೋದಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ವಾಂಗಿಬಾತ್ ಪೌಡ್ರು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಅಚ್ಕಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ತೊಳೆದಿಟ್ಕೊಂಡಿರೋವಂಥ ಅಕ್ಕಿನ ಸೇರಿಸಿ, ಅದೇ ಒಂದು ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರು ಅದನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಸಖತ್ತಾಗಿರೋವಂಥ ವಾಂಗಿಬಾತ್ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ತುಂಬಾ ಈಸಿ ಬಾತು ಮತ್ತು ಪಲಾವ್ ಇದೆಲ್ಲ ತುಂಬ ಈಸಿಯಾಗಿ ರೈಸ್ ಮಾಡಿ ನಾವು ಚಿತ್ರಾನ್ನ ಹುಳಿ ಮಾಡಿ ಕಲಸೋದಕ್ಕಿಂತ ಈ ಥರ ಮಾಡ್ಕೊಳ್ಳೋ ಅಂಥದ್ದನ್ನೇ ತುಂಬ ಬೇಗ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಈಗ ಆಲ್ಮೋಸ್ಟ್ ಇದು ಡನ್ ಅಂತ ಹೇಳ್ಬೋದು. ಇದಕ್ಕೆ ನೀರನ್ನು ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿದ್ರೆ ಸಖತ್ತಾಗಿರೋ ಅಂಥ ವಾಂಗಿಬಾತ್ ರೆಡಿ ಆಗುತ್ತೆ.
ಅಡುಗೆ ಏನು ಗೊತ್ತಾ, ಸ್ವಲ್ಪ ಸ್ವಲ್ಪ ಮಾಡ್ಕೊತೀವಲ್ಲ ಆವಾಗಲೇ ತುಂಬ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಮಾಡಿದಾಗ ಆ ಟೇಸ್ಟ್ ಸಿಗೋದಿಲ್ಲ. ಸೊ ಈಗ ಆಲ್ಮೋಸ್ಟ್ ಇದು ಎಲ್ಲ ಆಗಿದೆ. ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ ಕೂಗ್ಸಿದ್ರೆ ಸಾಕು, ಪರ್ಫೆಕ್ಟಾಗಿ ವಾಂಗಿಬಾತ್ ರೆಡಿಯಾಗಿರುತ್ತೆ. ತುಂಬ ಬೇಗನೂ ಆಗುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ನಾವು ಮನೇಲಿ ಬ್ರೇಕ್ಫಾಸ್ಟ್ ಟೈಮ್ಗೆ ಅಥವಾ ಲಂಚ್ ಬಾಕ್ಸಿಗೆ ಕಟ್ಟಬೇಕು ಅಂತ ಅಂದಾಗಲೂ ಕೂಡ ನಾವು ಈ ವಾಂಗಿಬಾತ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸೊ ನೋಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನಿಮ್ಮೆಲ್ರಿಗೂ ತುಂಬ ತುಂಬ thanks. And ಇನ್ನೊಂದು ಏನು ಹೇಳಬೇಕಂತ ಅಂದರೆ, ಎಲ್ಲರೂ ಡೈಲಿ ವ್ಲಾಗ್ ಮಾಡಿ ಅಂತ ಹೇಳ್ತಿರ್ತೀರ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಸೊ ಈಗ ಇದು ರೆಡಿಯಾಗಿದೆ. ಕುಕ್ಕರ್ ಮುಚ್ಚಳನ ತೆಗೆದು ವಾಂಗಿಬಾತ್ ಯಾವ ಥರ ಆಗಿದೆ ಅಂತ ನಾನು ತೋರಿಸ್ತೀನಿ. ಸೊ ಎಸ್, ಫೈನಲಿ ವಾಂಗಿಬಾತ್ ರೆಡಿಯಾಗಿದೆ. ನನಗಂತೂ ಎಷ್ಟೊತ್ತಿಗೆ ತಿಂತೀನೋ ಅಂತ ಅನ್ನಿಸ್ತಾ ಇತ್ತು. ಚೆನ್ನಾಗೂ ಆಗಿದೆ, ಕಲರ್ ಇರ್ಬೋದು ಮತ್ತು ಟೇಸ್ಟ್ ಇರ್ಬೋದು, ತುಂಬಾ ಚೆನ್ನಾಗಿ ಉದುದ್ರಾಗಿ ಚೆನ್ನಾಗಿ ಬಂದಿದೆ ವಾಂಗಿಬಾತು. ಸೊ ನಾನು ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you so much.